ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ ಒಂದು ಇಂಟ್ರೆಸ್ಟಿಂಗ್ ವಿಷಯ ಒಂದನ್ನು ತಗೊಂಡು ಬಂದಿದ್ದೀವಿ. ಸೊ ತೊಂಬತ್ತು ಪರ್ಸೆಂಟ್ ಜನಕ್ಕೆ ಈ ವಿಷಯ ಗೊತ್ತಿರ್ಲಿಕ್ಕಿಲ್ಲ, ಇನ್ನೊಂದು ಹತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿರಬಹುದು. ಸೊ ಗೊತ್ತಿದ್ರು ಕೂಡ ಅದಕ್ಕೆ ರೀಸನ್ಸ್ ಏನು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಆ ರೀಸನ್ಸ್ನ ನಾನು ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಏನಿರ್ಬೋದು ಆ ವಿಷಯ ಅಂದ್ರೆ, ಈ ಗರ್ಭಿಣಿ ಸ್ತ್ರೀಯರಿಗೆ ಹಾವು ಕಚ್ಚೋದಿಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಈ ಗರ್ಭಿಣಿ ಸ್ತ್ರೀನ ಹಾವು ನೋಡಿದ ತಕ್ಷಣ ಕಣ್ಣು ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಸೊ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಬನ್ನಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸೊ ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮ ವೈವರ್ತ ಅನ್ನೋ ಪುರಾಣದ ಕಥೆಯಲ್ಲಿ ಈ ವಿಷಯನ ಉಲ್ಲೇಖ ಮಾಡಿದ್ದಾರೆ. ಸೊ ಏನಂತ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ, ಒಂದು ಶಿವಾಲಯದಲ್ಲಿ ಒಬ್ಬ ಗರ್ಭಿಣಿ ಮಹಿಳೆ ತಪಸ್ಸು ಮಾಡ್ತಾ ಇರಬೇಕಾದ್ರೆ ಎರಡು ನಾಗರ ಹಾವು ಏನ್ ಮಾಡುತ್ತೆ, ಆ ತಪಸ್ಸನ್ನ ಭಂಗ ಮಾಡಬೇಕು ಅಂತೇಳಿ ಆ ಗರ್ಭಿಣಿ ಮಹಿಳೆ ಹತ್ರ ಬರುತ್ತೆ. ಸೊ ಬಂದಾಗ ಏನ್ ಮಾಡುತ್ತೆ, ನಾಗರ ಹಾವು ಆ ಗರ್ಭಿಣಿ ಮಹಿಳೆಗೆ ಕಿರುಕುಳ ಕೊಟ್ಟು ಆ ತಪಸ್ಸನ್ನ ಭಂಗ ಮಾಡಿಬಿಡುತ್ತೆ. ಸೊ ಭಂಗ ಮಾಡಿದಾದ್ಮೇಲೆ ಏನಾಗುತ್ತೆ, ಆ ಗರ್ಭಿಣಿ ಮಹಿಳೆಯ ಹೊಟ್ಟೆ ಒಳಗಡೆ ಇರುವಂತ ಮಗು ಆ ನಾಗರ ಹಾವಿಗೆ ಮತ್ತೆ ನಾಗಕುಲಕ್ಕೆ ಶಾಪ ಕೊಡುತ್ತೆ. ಏನ ಆ ಶಾಪ ಅಂದ್ರೆ, ಯಾವುದೇ ಒಂದು ನಾಗರ ಹಾವು ವಿಷಕಾರಿ ಹಾವಾಗಿರ್ಬೋದು, ಗರ್ಭಿಣಿ ಮಹಿಳೆಗೆ ಕಚ್ಚೋಕೆ ಅಂತ ಬಂದಾಗ ಆ ಹಾವಿನ ಕಣ್ಣು ಮಂಜಾಗೋದು ಮತ್ತೆ ಆ ಹಾವಿನ ಕಣ್ಣೇ ಕಾಣದಿರೋ ಆಗೋ ತರ ಆ ಮಗು ಏನ್ ಮಾಡುತ್ತೆ, ನಾಗಕುಲಕ್ಕೆ ಶಾಪ ಕೊಡುತ್ತೆ. ಸೊ ಅವತ್ತಿಂದ ಏನಾಗುತ್ತೆ, ಯಾವುದೇ ಹಾವಾಗಿರ್ಬೋದು ಗರ್ಭಿಣಿ ಮಹಿಳೆಗೆ ಕಚ್ಚೋದಿಲ್ಲ. ಸೊ ಕಚ್ಚೋದಿಕ್ಕೆ ಅಂತ ಬಂದಾಗ್ಲೂ ಕೂಡ ಆ ಕಣ್ಣೇನಾಗುತ್ತೆ, ಮಂಜಾಗಿ ಕುರುಡಾಗ್ಬಿಡುತ್ತೆ. ಸೊ ಇವತ್ತಿನವರೆಗೂ ನಾವು ಗರ್ಭಿಣಿ ಮಹಿಳೆಗೆ ಹಾವು ಕಚ್ಚಿದೆ ಅಂತ ನಾವೆಲ್ಲೂ ನ್ಯೂಸ್ ನೋಡಿಲ್ಲ. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಗರ್ಭಿಣಿ ಮಹಿಳೆಗೆ ಕನಸಲ್ಲೂ ಕೂಡ ಹಾವು ಬರೋದಿಲ್ಲ ಅಂತ. ಸೊ ಸೊ ಅದೇ ಗರ್ಭಿಣಿ ಮಹಿಳೆಯ ಹೊಟ್ಟೆಯಲ್ಲಿ ಇದ್ದಂತ ಮಗು ಜನನ ಆದ್ಮೇಲೆ ಶ್ರೀ ಗೋಗಾಜಿ ದೇವ, ಶ್ರೀ ಶೇಟಾಜಿ ದೇವ ಮತ್ತೆ ಜೈರಿವರ್ ಅನ್ನೋ ಹೆಸರಿಂದ ಕರೆಯಲ್ಪಡುತ್ತೆ. ಸೊ ಇವತ್ತಿನವರೆಗೂ ಈಗಲೂ ಆ ಹೆಸರು ಆ ಹೆಸರಿಂದ ದೇವಾಲಯಗಳು ರಾಜಸ್ಥಾನಲ್ಲಿ ನಾವು ಕಾಣಬಹುದು. ಈ ಒಂದು ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಸೊ ನನ್ನ ಚಾನೆಲ್ನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.